ಪ್ರಿಯ ರೈತ ಬಾಂಧವ, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಮ್ಮ welcome ಕಂಪ್ನಿಯ ವಾಲಿ ಟೊಮೆಟೊ ತಳಿಯನ್ನು ಉತ್ತಮವಾಗಿ ಬೆಳೆದ ನಮ್ಮ ಪ್ರಿಯ ಮಾದರಿ ರೈತರನ್ನು ಮಾತಾಡ್ಸೋಣ. ಹಾಗೆ ನಮ್ಮ ಬೆಂಗಳೂರಿನ ನಮ್ಮ ಮನೋಜ್ ಕುಲಕರ್ಣಿ ಸಾಹೇಬರು ಇವತ್ತು ನಮ್ಮ ವಾಲಿ ಟೊಮೆಟೊ ಬೆಳೆ ಕ್ಷೇತ್ರೋತ್ಸವಕ್ಕೆ ಬೆಂಗಳೂರಿನ ಆಗಮಿಸಿದ್ದಾರೆ. ಧನ್ಯವಾದ ಸರ್.
ಸಿದ್ದಪ್ಪ ಅವರೇ, ಈಗ ನಿಮ್ಮ ತೋಟದಲ್ಲಿ ಬೆಳೆ ಕ್ಷೇತ್ರೋತ್ಸವ ಮಾಡಿದ್ದೇವೆ.
ಸರಿ ಸರ್. ಹ್ಞೂ ಸರ್.
ಸೊ ಈ welcome ಸೀಡ್ಸ್ನ ವಾಲಿ ತಳಿ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಬೇಕು.
ಸರ್, ಚೆನ್ನಾಗಿದೆ ಸರ್ ಇದು.
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತಂದ್ರೆ ಹಣ್ಣು ಗಟ್ಟಿ ಅದೇ.
ಹಾ.
ಮತ್ತು ಮೆಳ ಚೆನ್ನಾಗಿದೆ.
ಹಾ.
ರೋಗ ಇಲ್ಲ.
ಹಾ.
ಬಿಸಿಲಿಗೂ ಮಳೆಗೂ ಎರಡಕ್ಕೂ ಹೊಂದಾವಣೆ ಚೆನ್ನಾಗಿದೆ.
ಚಳುವರಿಯಲ್ಲಿ ಹೆಂಗಿದೆ?
ಸರ್, ಇನ್ನು ಈಗ ಕೂದಿವಿ.
ಹಾ.
ಫಸ್ಟ್ನೇದು ಒಂದು ಒಂಬತ್ತು ಬಾಕ್ಸ್ ಆಗದ.
ಹಾ.
ಈಗ ಎರಡನೇದು ಒಂದು ಮೂವತ್ತು ಬಾಕ್ಸ್ ಆಗುತ್ತೆ.
ಓಕೆ.
ಇನ್ನು ನೋಡವ.
ಹಾ.
ಇನ್ನು ಕುಯ್ತಾ ಇವೆ.
ಓಕೆ Okay okay So ನೀವು ನಿಮ್ಮ ಹೆಸರು ಏನಂದ್ರಿ?
ಹ್ಞೂ sir. Okay sir.
ಸಂತೋಷ್. ಈಗ ನೀವು ನರ್ಸರಿಗಿದ್ದು ಇವ್ರಿಗೆ ಕೊಟ್ಟಿದ್ದೀರಲ್ವಾ, ಚೆನ್ನಾಗಿದೆ ಅಣ್ಣ? ಓಕೆ, ಚೆನ್ನಾಗಿ. ಈಗ ನೀವು ಈಗೆಲ್ಲ ಬಂದಂತ ರೈತರಿಗೆ ಏನು ಹೇಳಲು ಇಚ್ಛೆ ಪಡ್ತೀರಿ ನೀವು?
ಸರ್, ನಾವು ಚೆನ್ನಾಗದ ಅಂತ ಹೇಳ್ತೀವಿ ಸರ್.
ಚೆನ್ನಾಗಿದೆ ಇದು, ವಾಲಿ ತಳಿಯನ್ನ ನೀವು ಹಾಕಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹ್ಞೂ ಸರ್.
ಸೊ ನಿಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ.
ಹಾಗೆ.